Sharavati ನದಿಗೆ ಅಡ್ಡಲಾಗಿ ಸಾಗರ ತಾಲೂಕಿನಲ್ಲಿ ನಿರ್ಮಿಸಿರುವ Linganamakki ಜಲಾಶಯದ ಒಳಹರಿವು ಕಡಿಮೆಯಾಗಿದೆ. ಹಲವು ದಿನಗಳಿಂದ ಮಳೆರಾಯ ಮರೆಯಾಗಿರೋದ್ರಿಂದ ಜಲಾಶಯದ ಒಳಹರಿವಿನಲ್ಲೂ ಇಳಿಕೆ ಕಂಡುಬಂದಿದೆ. ಜಲಾಶಯಕ್ಕೆ 7169 ಕ್ಯೂಸೆಕ್ಸ್ ನೀರು ಒಳಹರಿವು ಇದೆ. ಸಂಗ್ರಹಣಾ ಸಾಮರ್ಥ್ಯ 1819 ಅಡಿಯಾಗಿದ್ದು, ಇಂದು ಜಲಾಶಯದಲ್ಲಿ 1817.95 ಅಡಿಯಷ್ಟು ನೀರು ಸಂಗ್ರಹವಾಗಿದೆ. ಇನ್ನು ಒಟ್ಟು ಹೊರಹರಿವು 8412 ಕ್ಯೂಸೆಕ್ ಇದೆ. Linganamakki ಜಲಾಶಯದ ಒಳಹರಿವು ಇತ್ತೀಚೆಗೆ ಕಡಿಮೆಯಾಗಿದೆ. ಶರಾವತಿ ನದಿಗೆ ಅಡ್ಡಲಾಗಿ ಸಾಗರ ತಾಲೂಕಿನಲ್ಲಿ ನಿರ್ಮಿಸಿರುವ ಈ ಜಲಾಶಯದ ಒಳಹರಿವು ಹಲವು ದಿನಗಳಿಂದ ಮಳೆರಾಯ ಮರೆಯಾಗಿರೋದ್ರಿಂದ ಕಡಿಮೆಯಾಗಿದೆ, ಇಳಿಕೆ ಕಂಡುಬಂದಿದೆ. ಜಲಾಶಯಕ್ಕೆ 7169 ಕ್ಯೂಸೆಕ್ ಒಳಹರಿವು ಇದೆ. ಹಾಗೆ ಇದರ ಸಂಗ್ರಹಣಾ ಸಾಮರ್ಥ್ಯ 1819 ಅಡಿಯಾಗಿದ್ದು, ಇಂದು ಜಲಾಶಯದಲ್ಲಿ 1817.95 ಅಡಿಯಷ್ಟು ನೀರು ಸಂಗ್ರಹವಾಗಿದೆ. ಇನ್ನು ಒಟ್ಟು ಹೊರಹರಿವು 8412 ಕ್ಯೂಸೆಕ್ ಇದೆ. ಮುಂದಿನ ದಿನಗಳಲ್ಲಿ ಮಳೆಯ ಪ್ರಮಾಣ ಹೆಚ್ಚಳವಾದರೆ ಅದಕ್ಕೆ ತಕ್ಕಂತೆ ನೀರಿನ ಹೊರಹರಿವು ಕೂಡ ಹರಿಸಲಾಗುತ್ತದೆ.
ಹೋಯ್ತಾ? ಮಾಡು ಮಾರಿಯಾ.
ಆಗಲ್ಲ.